ವಿಡಿಯೋ ನೋಡ್ತಾ ಇರೋ ಎಲ್ಲ ದೇವ್ರುಗಳಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಗೌಡ್ರು ಗೇಮ್ ಪ್ಲೇ. ಇವತ್ತೇನು ವಿಶೇಷಪ್ಪ ಅಂದರೆ, ಹಾಗೆ ನಮ್ಮ ದೋಸ್ತನು ಬಂದಿದ್ದ, 2vs3 ಕಷ್ಟ ಮಾಡೋಣ ಅಂತ. ಮುಂದೆ ಏನಾಗುತ್ತೆ ಅಂತ ನೀವೇ ನೋಡಿ. ನಮ್ಮ ದೋಸ್ತ ಹೊಸ ಮೊದಲದಾಗಿ ಬಂದಿದ್ದಾನೆ. ಏನು ಮಾತಾಡ್ತಾವನೆ ಅಂತ ಕೇಳೋಣ ನೋಡಿ. ನೀನು ಮಾತಾಡಲಿ, ನೀ ಏನು ಹೇಳ್ತೀಯ ಹೇಳು.
ಏನು ಹೇಳಿಲ್ಲಪ್ಪ ನಿನಗೆ, ನೀ ವಿಡಿಯೋ ಮಾಡಕತ್ತಾವ, ನೀ ಮಾತಾಡ್ಬೇಕು.
ಹಂಗಂದ್ರೆ ಹೆಂಗಪ್ಪ, ನೀನು ಬಂದಿಯಲ್ವಾ ಮ್ಯಾಚಲ್ಲಿ, ನೀನು ಕರ್ಕೊಂಡಿನಲ್ವಾ, ನೀನು ಮಾತಾಡಬೇಕಪ್ಪ ಏನಾದರೂ. ಅಯ್ಯೋ, ಈ ಮಾತಾಡೋ ಗದ್ದಲದಲ್ಲಿ ಗ್ಲೋವಲ್ ತೊಗೊಳೋದನ್ನೇ ಮರ್ತ್ಬಿಟ್ಟೆ ನೋಡಲಿ. ನಿನ್ನಿಂದಾಗಿ ಏನಾಯಿತು, ಗ್ಲೋವಲ್ ಸಮೇತ ತಗೊಳ್ಳಿಲ್ಲ. ನೋಡೋಣ ಹೇಗೆ ಹೊಡಿಬೋದು ಅವ್ರನ್ನಂತ. ಒಬ್ಬ ನಿನ್ನ ಕಡೆನೇ ಬರ್ತಾವನೆ, ಲೇ ಹೊಡಿಲೇ ಆತನ. ಇವರಿಬ್ರು ಅಯ್ಯೋ ಇಬ್ಬರು ನೋಡ್ಬೇಕು ಸಿಕ್ಕಿ ಗ್ಲೋವಲ್ ಬೇರೆ ಇಲ್ಲ ನನ್ನ ಕಡೆ. ನೀ ಹೊಡಿಲೇಬೇಕಲೇ ಆತನ. ಅಯ್ಯಪ್ಪ, ಯಾವ ಪಟ್ಟಿ ಗ್ಲೋವಲ್ ಹಾಕ್ತೀವೋ ಮರೆ ನೀನು. ಗ್ಲೂವಲ್ಲಾರ ಹಾಕಕ್ಕೆ ಬರುತ್ತಿಲ್ಲ ಒಲೆ ನಿಂಗೆ, ಮೆಡಿಕಿಟ್ ಹಾಕೋಣಕ್ಕೂ ಬರಲ್ತು. ಹೊಡಿಲೇ ಜಂಪ್ ಮಾಡಿ.
ಏ ನೀ ಇರಿಟೇಟ್ ಮಾಡಬೇಡಲ್ಲಿ, ನಮ್ಮೆಲ್ಲ ಆಡ್ತೀನ, ನಿನ್ನಿಂದ ಆಡಿದೆಲ್ಲ ಟಾಸ್ಕ್ ಆಗ್ತಿದ್ದಾನೆ ನನಗೆ ಹೇಳ್ತಾನೆ. ನೋಡೀಗ ಹೇಗೆ ಆಡ್ತೀನಿ ಅಂತ. ಇದು ಹೇಗೆ
ಏನು ಸೂಪರ್ ಆಡ್ತಿಲ್ಲಪ್ಪ ನೀನು, ವಾ ವಾ ವಾ. ಹಂಗಲ್ಲಿ ಅದು ನಿನ್ನಂಥವ್ನು ಕರ್ಕೊಂಡು 2vs3 ಮಾಡಕ್ಕೆ ಹೊಂಟಿನಲ್ಲ ನಾ, ಭಾಳ ಗ್ರೇಟ್ ಅದೇನಿ, ಭಾರಿ ಗ್ರೇಟ್. ಹಂಗೋಲೆ ಇದು, ನೀ ಗೆಲ್ಲಿಸ್ತೀಪ್ಪ ಅಂತ ನಾ 2vs3 ಹಚ್ಚಿದ್ರೆ ನೀನೇನು ನನ್ನ ಮೇಲೆ ಹಾಕ್ಬಿಟ್ಟಲ್ಲ. ಇರಲಿ ಇರಲಿ ತಡಿ ನೋಡೋಣ, ಈ ಸತಿ ನೋಡು ಹೇಗೆ ಹೊಡಿತೀನಿ ಅಂತ. ನೀ ಏನಪ್ಪ ನನ್ನ ಹೊಡೆದಿದ್ಯಾ ಇಲ್ಲಿ ಇವರು ಮೂರು ಜನನಲ್ಲಿ, ಅದ್ರ ಒಬ್ಬನ ನಾಕ್ ಮಾಡು ಪುಣ್ಯಾತ್ಮ ನೀನು. ಒಬ್ಬನ ಮಾಡಿದೆ ಅಂದ್ರೆ ಮುಂದ್ಲವ್ರ ನಾನು ನೋಡ್ಕೊತೀನಿ. ಈ ಮ್ಯಾಚಲ್ಲಿ ಗೊತ್ತಾಗತ್ತೆ ಹೇಗೆ ಆಡ್ತೀವಿ ಅಂತ, ಅವರಿಗೆ ತೋರ್ಸೋಣ. ನೀ ಆಟ ಸ್ವಲ್ಪ ಮೂಮೆಂಟ್ ಕೊಡ್ತಾಯಿರು ಅಷ್ಟೇ. ಫಸ್ಟೇ ನೀವು ಸತ್ಬಿಟ್ಟೆ ಅಂದರೆ ಅವರೆಲ್ಲರಿಗೂ ಈಸಿ ಆಗ್ಬಿಡುತ್ತೆ ಹೊಡೆಯೋಕೆ. ಒಬ್ಬ ಬರ್ತಾನೆ ಈ ಕಡೆ, ಸಡ್ಡೆ ಬೀಳ್ತಾ ಇಲ್ಲ. ಗ್ಲೂವಲ್ ಒಂದೇಮೋ ಹೊರಗಡೆ ಬಿದ್ದರೆ ಸಾಕು ಗ್ಲೂವಲ್ ಹಾಕ್ಬಿಡ್ಬೇಕು. ನೀ ಯೋಚನೆ ಮಾಡ್ತೀಯಪ್ಪ, ಗ್ಲೂವಲ್ನಲ್ಲೇ ಇರು ಯಾವಾಗಲೂ. ಒಂದೇಮೋ ಹೊರ ಬಿತ್ತಂಗೆ ಗ್ಲೂವಲ್ ಹಾಕು. ಮತ್ತೆ ಈ ಕಡೆ ಮೂವರು ಇಲ್ಲೇ ಅವನೇ, ನೀ ಎಲ್ಲಿದ್ದೀ ಅವನೇ ಸುತ್ತ ಹಾಕೊಂಬರಕತ್ತಾನ ಬಾಟ್. ಏ ಒಂದು ಈ ಕಡೆ ಬಾಲಿ, ಮೂವರು ನನಗೆ ಅಟ್ಯಾಕ್ ಮಾಡ್ಯಾರ, ನೀ ಯಾವ ಕಡೆ ಅದಿ? ಈ ಕಡೆ ಬಾಲಿ. ಥೂ, ನೀನು ಪುಣ್ಯಾತ್ಮ, ಅವ್ರ ಲೆಕ್ಕದವನೇ ಅದಿಯ.
ಹೊಡೆದ್ಬಿಟ್ರು. ಯಾವ ಕಡೆ ಎದುರುಗಡೆ ಇದ್ದ ಹೊಡೆದ್ಬಿಟ್ಟ. ನಾನು ನಿನ್ನ ಕಡೆ ಬರ್ಬೇಕಂತಿದ್ದೆ, ಹೊಡೆದ್ಬಿಟ್ಟ. ಏನು ಮಾಡೋದಪ್ಪ, ನೀನೇ 1vs3 ಮಾಡ್ಬೋದು. ಭಾರಿ ಹೊಡೆದಲ್ಲೇ ಹೊಡೆದಲ್ಲೇ ಅಕ್ಕ, ಇಬ್ಬರನ್ನ ಹೊಡೆದಲ್ಲೋಲೆ. ಇವನೊಬ್ಬ ಹೊಡೆದ್ಬಿಡು, ಲೈಕ್ ಕೊಡೋದು ಕೊಡ್ತಾರೆ ನೋಡಿದವರೆಲ್ಲ. ಏನಿದು ಎರಡು ಪೂರ ಒನ್ ಟ್ಯಾಪ್ ಹೊಡೆದಿದ್ಯಾ, ಇನ್ನೊಬ್ಬನ ಅವನೇ ಹೊಡಿತೀಯಾ ನೀನು? ಡೌಟ್ ಇದೆ ನನಗೆ. ಹೊಡಿತೀಯಾ ಹೊಡಿತೀಯಾ, ಹೊಡೆದು ತೋರಿಸ್ಬಿಡು. ನೀವು ಹೊಡೆದೆ ಅಂದರೆ ನಾನು ನಿನಗೆ ಇವತ್ತು ಎಗ್ ರೈಸ್ ಪಾರ್ಟಿ ಕೊಡಿಸ್ತೀನಿ. ಹೊಡೆದು ತೋರಿಸ್ಬಿಡು ನೀವು. ಎಗ್ ರೈಸ್ ಅಂದ ತಕ್ಷಣ ಟಪ ಟಪ ಹೊಡಿತೀಯನ ಅವನಿಗೆ?
ಕೊಡಿಸ್ತೀನಿ, ಕರೆಗೂ ಕೊಡಿಸ್ತೀನಿ.
ಹೆಂಗೆ ಹೆಂಗೆ ಹೊಡೆದೆ, ಹೊಡೆತಕ್ಕೆ ಹೆಡ್ಡೆ ಹೋಯ್ತು ಒಂದು. ನೀ ಮಾತ್ರ ಎಗ್ ರೈಸ್ ಕೊಡಿಸ್ತೀನಿ ಅಂದಿದ್ದನ್ನು ಮೀರಬಾರ್ದು. ಹೇಗೆ ಬಿತ್ತು ಅವನಿಗೆ ಹೆಡ್ಡೆ ಅಲ್ವಾ? 1vs3 ಆಗ್ಬಿಡ್ತು. ಸುಮ್ಮನೆ ನೀನು ಹಾಕೊಂಡೆ ಲೋಲೆ. ಇರಲಿ, ಕಮೆಂಟ್ರಿಗಾರ ಬರ್ತೀಯ ನೀನು? ಏನಲೇ ನೀನು ಫಸ್ಟೇ ಹೋಗಿ ಸಾಯ್ತಿಯಲ್ಲ. ಒಮ್ಮೆ ನಿನ್ನ ಪೂರ್ತಿ 1vs3 ಮಾಡಿ ತೋರಿಸ್ಬಿಡಲ್ಲೇ. ಬೇಡ ಬೇಡ, ನೀ ಸಾಕು, 1vs1 ಆಡು ಮರ್ಯಾರೆ. ನೀನು ನಂಬಿದ್ರೆ ಅಷ್ಟೇ ಮುಗೀತು ನನ್ನ ಕತೆ. 1vs3 ಎಲ್ಲ ಕ್ಲಾಸ್ ಮಾಡೇ ಹೋಗೋದು ಬಿಡ್ತೆ ನಾನು. ನೀನು ನಂಬೋದೇ ಬಾರ್ದು. ಏಯ್ ಹಂಗೆ ನುಗ್ಗು ನುಗ್ಗು ನೀನು. ಗ್ಲೂವಲ್ ಸಮೇತ ಇಲ್ಲ ನಿನ್ನ ಕಡೆ, ಅನ್ಲಿಮಿಟೆಡ್ ಹಾಕಿನಲ್ವಾ, ಅದಕ್ಕೆ ಸಂಬಂಧ.
ಇಲ್ಲ ದೋಸ್ತ, ಗ್ಲೂವಲ್ ಸ್ವಲ್ಪ ಇದಾಗತ್ತ, ಹೊಡಿತೀನಿ ನಾನು, ಅಂಜಕ್ಕೆ ಹೋಗ್ಬೇಡ. ಮೂವರ್ನ ನಾನು ಹೊಡಿತೀನಿ ಈ ಸತಿ.
ಎಷ್ಟನೇ ಸತಿಲಿ ನೀನು ಹೇಳೋದು ಅದನ್ನು? ಹೊಡೆದಾರ ತೋರಿಸ್ಬಿಡೋದತ್ತ ಹೋಲ್. 1vs3 ಮಾಡು, ನಿನ್ನ ಕೈಯಲ್ಲಿ ಆಗತ್ತೆ. ಆಗ ನೋಡು, ಆಲ್ರೆಡಿ ಒಂದು ಡೌನ್ ಮಾಡಿಬಿಟ್ಟೆ. ನೀ ಎಲ್ಲಿದ್ದು ಗ್ಲೋ ಹಾಕೋ ನೀನು, ಸುತ್ತಾರ್ದ ಹಾಕೋನದ್ರಲ್ಲೇ ಮುಗಿಸು ನಿನ್ನ ಕತೆ ನೀನು. ನೋಡಲ್ಲ, ಆಲ್ರೆಡಿ ಒಂದು ಡೌನ್ ಮಾಡಿದೆ. ಇನ್ನೊಬ್ಬ ಈತ ನೋಡಿ ಎಷ್ಟು ಚಂದ ಗ್ಲೋಲ್ ಹಾಕೊತಾನೆ. ವಾ ವಾ ವಾ, ಇಂಥ ಗ್ಲೋಲ್ ಮಾತ್ರ ಒಳಗಡೆ ಬಿಟ್ಟು ಬಾರಿ ಮುಗೀತು ಅವನ ಕತೆ. ವಾ, ನೀ ಏನು ಲಾಮಚ, ಒಬ್ಬನ ಕೈಲೇನ ಹೊಡೆಸ್ಕೊಂತ ಹೇಳಿ. ವಾ ವಾ ವಾ, ಗ್ರೇಟ್.
ಅಲ್ಲೋ ದೋಸ್ತ, ಇವಾಗ ಏನರ ಪಾಪ ಮಾಡೀನಿ ನಾನು? ನನ್ಗೆ ಹೊಡ್ಯಾಕತ್ತಾನಪ್ಪ ಮೂರು ಸತಿ. ಎಷ್ಟು ಸತಿ ಬಂದು ನಂಗೆ ಹೊಡಿತಾನೆ, ಇವನ್ನೇ ಹೊಡೆಯೋದು ನನ್ನ ಪೂರ್ತಿ. ಆತನ ಹೊಡೆದ್ಬಿಡು, ಹೊಡೆದು ಇಮೋಟ್ ಹಾಕ್ಬಿಡು ಅವ್ನಿಗೆ. ನಿನ್ನ ಕಡೆ ಇದು ಜೆಂಡ ಇದೆ ಅಲ್ಲ ಗಿಲ್ಡದು, ಅದನ್ನು ಹಾಕಿಬಿಡು ದೋಸ್ತ ನೀವು ಅವಂಗ.
ನಾ ಇಮೋಟ್ ಹಾಕ್ತೀನಿ, ಮೊದ್ಲಕ್ಕೆ ನೀ ಹೊಡಿದ್ ಕಲಿ ಅವನಿಗೆ. ಎಷ್ಟು ಹೊಡೆಸ್ಕೊಂತೀವೋ ಮರೆ ಅವನ ಕೈಯಾಗ ನೀನು. ಹಂಗೋಪ ನೀನು. ಬಾ ಬಾ, ಹೊರಗಡೆ ಬಾ. ಹೊರಗಡೆನೇ ಬರಾಕತ್ತಿಲ್ಲ ಲೋಪ, ಎಲ್ಲ ಹೋದ್ ನೀವು ನಾಯಕನ? ಬಾ ಶಿಷ್ಯ, ಹೊರಗಡೆ ಬಾ. ಎಲ್ಲೋಪ ಶಿಷ್ಯಂಗೆ ಹೊರಗಡೆನೇ ಬರ್ತಾಯಿಲ್ಲ. ಹೊರಗಡೆ ಬಾ ಸ್ವಲ್ಪನಾದರೂ. ಬಂದ ಬಂದ ಈ ಸಣ್ಣ ಯಾವ ಕಡೆ ತಿನ್ನ ಎಂಥ ಒಂದು ಸ್ವಲ್ಪ ಕೂಡ ಇದಾಗ್ತಾಯಿದೆ. ಹೆಡ್ ಬೇರೆ ಬೀಳ್ತಾಯಿಲ್ಲ. ಏನೋ ಅವನ ಹೊಡಿತಾನೇನು ಹೆಂಗೆ ಶಾರ್ಟ್ ಗನ್ಲೆ ತಗೋ ನೀ ಹೇಳ್ದಾಗೆ, ತಗೋ ನೀ ಹೇಳ್ದಾಗೆ ಆತನಿಗೆ ಇಮೋಟ್ ಹಾಕಿಬಿಟ್ಟೆ. ನೋಡು ಹೇಗೆ ಹೊಡಿತೀನಿ ಅಂತ. ನೀ ಏನು ಆಡ್ತಾ ಇದೀಯೋ, ಸ್ವಲ್ಪ ಮೂಮೆಂಟ್ ಕೊಡು. ನೀ ಹೇಗಾರ ಆಡು, ಬಟ್ ಫಸ್ಟೇ ನಾಕಾಗಬೇಡ. ನಿನಗೆ ಎಷ್ಟು ಸತಿ ಹೇಳ್ತೇವೆ, ನೀ ನನ್ನ ಜೊತೆಲೇ ಬಂದ್ಬಿಡು ಮಾರ್ರೆ ನೀನು. ಅದಕ್ಕೂ ರೆಡಿ ಇಲ್ಲ, ಇನ್ನೊಬ್ಬರಿಂದೇ ಫಾಲೋ ಮಾಡಲ್ಲ ಅಂತ ಹೇಳ್ತೀಯ. ಏನಾರ ಆಡ್ತೀವಿ.
ದೋಸ್ತ, ನಾ ಆಡೋದು ಹಿಂಗಪ್ಪ. ನಾನು ಕರ್ದಿ ನಾ ಕಸ್ಟಮ್ ಒಳಗೆ ಹೆಂಗಾರ ಆಡೋ, ಅವ್ರನ್ನ ಹೊಡಿಬೇಕಲ್ಲ, ನಾ ಹೊಡೆದು ತೋರಿಸ್ತೀನಿ ನಿನಗೆ. 1vs3 ಮಾಡಿ ತೋರಿಸೇ ತೋರಿಸ್ತೀನಿ. ಎಷ್ಟು ವರ್ಷ 3 ಮ್ಯಾಚ್ ನಾನು, ನೀನು ನೋಡಿ ಮ್ಯಾಚ್ ಹಂಗೆ ಹೊಡಿತೀನಿ ಅಂತ.
ಯಾವ ಬಾಯಿಂದ ಹೇಳ್ತೀಯ ಮಚ್ಚ ನೀನು? ನೋಡೋಣ ಹೇಗೆ ಹೊಡಿತೀಯ ಅಂತ.
ಹ್ಞೂ, ನನ್ನ ಎದುರುಗಡೆ ಅವರೇ. ಎತ್ತ ನೋಡ್ತೀಯ ನೀನು? ಆ ಡ್ರಾಪ್ ಲೂಟ್ ಬಿಡು, ಮೊದಲು ಹೋಗಿ ಹೊಡಿಯೋರನ್ನ ನೋಡಲ್ಲ, ಬಂದು ನೋಡ್ಬೇಕು ಅಲ್ಲ. ಇನ್ನೊಂದು ಏನಾಯ್ತದೆ ತಿಳಿಯೋದು, ಹೆಡ್ಡೆ ಬೀಳ್ತಾ ಇಲ್ಲ. ಗ್ಲೋವಲ್ ಕೂಡ ಇದಾಗ್ತಾಯಿದೆ. ಎಷ್ಟು ಹೊರಗಡೆ ಆಟ ಆಡಿಸ್ತಾನೆ, ಒಂದು ಹೆಡ್ಡೆ ಬೀಳ್ತಾ ಇಲ್ಲ. ಎಂಥ ಪರಿಸ್ಥಿತಿ ಮಾರಾಯ, ಯಾವ ಕಡೆಯಿಂದ ಬಂದು ಒಟ್ಟು ಈ ಒಂದೇ ಶಾಟ್ಲೇ ನನಗೆ ಈತ ಎದುರುಗಡೆ ಬಂದುಬಿಟ್ಟಿದ್ದಾನೆ, ಹಿಂದಿಂದ ಬಂದ ತಿನ್ನು. ಒಬ್ಬವನ್ನ ನಾಕ್ ಮಾಡಿಬಿಟ್ಟೆ, ಇನ್ನಿಬ್ರು ಅವ್ರೆ. ನೀ ಹೊಡಿ, ಯಾವ ಕಡೆಯಿಂದ ಹೊಡಿತೀಯ ಆ ಕಡೆಯಿಂದ ಹೊಡಿತಿದ್ಯಾ, ಹೊಡಿ ಹೊಡಿ. ಈತನು ಈ ಗ್ಲೋಲಾರ ಹಾಕೊಳಕ್ಕೆ ಬರುತ್ತೆ ಇಲ್ಲ ತಿಳಿತಾ ಇಲ್ಲ, ಬರೀ ಸಿಕ್ಕಾಕೊಂತಿದ್ದಾನೆ ಯಾವ ಸೈಡಿಂದಾದರೂ. ಅವ್ನ ಸಾಮಾನು ಸಾಕಾಗೋಯ್ತು ಮಾರ, ಯಾವ ಬರೀ ಗ್ಲೂ ಹಾಕೊಂತವನೆ. ನೀ ಅವ್ನ ಹೊಡ್ಕೊ, ನಾ ಅವನ್ನ ಹೊಡೆಯೋದಿಲ್ಲ, ನಿನಗೆ ಬಿಟ್ಟಿದ್ದೇನೆ ಆತನ. ಈತನ ಮಾತ್ರ ನಾನೇ ಹೊಡೆಯೋದು. ಹೊರಗಡೆ ಬಾರೋ ಮಚ್ಚ. ಶಿಷ್ಯ ಈತ ಬರ್ತಾ ಇಲ್ಲ ನೋಡಿ ಈ ಶಿಷ್ಯ, ಏನು ಹೇಳ್ಬೇಕು ಮಚ್ಚ. ವಾ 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 ವಾ, ನೀ ಎಂಥ ಶಿಷ್ಯ ದೋಸ್ತ ಅಂದ್ರೆ ಹೆಂಗೆ ಹೊಡ್ಸ್ಕೊಂತಿ ಮಚ್ಚ ನೀನು? ಒಬ್ಬನ ಕೈಲೇ ಹೊಡೆಸ್ಕೊಂಡ್ಯಾ, ವೇಸ್ಟ್ ನೀನು. ನೋಡೀಗ ತೋರಿಸ್ತೀನಿ ಮೂವರ್ದು ಹೇಗಿರತ್ತೆ ಅಂತ.
ಇಲ್ಲಿ ದೋಸ್ತ, ಅವಾಗ ಹೊಡೆದಿದ್ದೆ, ಆದರೂ ನನಗೆ ಹೊಡೆದ್ಬಿಟ್ಟ, ಎರಡು ಹೊಡೆದ್ಬಿಟ್ಟವ. ಇಬ್ಬರದ ನೋಡ್ಕೊಂಡು ಆಡು, ಇಬ್ಬರನ್ನು ಹೊಡೆದ್ಬಿಡು ನೀನು, ಮ್ಯಾಚ್ ಗೆಲ್ಲಿಸಿಬಿಡು. ನೀನು ಪಾರ್ಟಿ ಮಾತ್ರ ಕೊಡ್ಸೋದು ಮಾತ್ರ ಕೊಡಿಸೋದೆ. ಹೊಡೆದ್ಬಿಡು, ಇಬ್ಬರನ್ನು ಹೊಡೆದ್ಬಿಡು. ಹೆಂಗೆ ಹೊಡಿತ ನೋಡೋಣ. ಮೂಮೆಂಟ್ ಕೂಡ ಸ್ವಲ್ಪ ಚಲೋ ಐತೆ ನಿಂದು, ನೋಡೋಣ ಏನು ಆಡ್ತೀಯಪ್ಪ.
ಅಲ್ಲೋಲೆ ನನ್ನ ಮೂಮೆಂಟ್ ಬಿಡು, ನೀನು ನೋಡಿ ಹೆಂಗೆ ಆಡಾಗತ್ತೆಪ್ಪ ನೋಡು. 1 vs 3 ಇಲ್ಲಿ ನೋಡು ಇವರು. ಇವೊಬ್ಬ ನಾನು ಕೊಂದೀನಿ 1 vs 3ನ. ಇದು ಮ್ಯಾಚ್ ನೋಡೋಣ ಏನಾಗತ್ತೆ ಅಂತ ನೀವೇ ನೋಡಿರಿ ಗೈಸ್. ಇವರಿಬ್ಬರನ್ನು ಹೊಡೆದ್ಬಿಟ್ರೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡೋಣ, ಡ್ರಾಗನ್ ಕೂಡ ನಿಂತಿದೆ ನನ್ನ ಜೋಡನೆ, ಡ್ರಾಪ್ ಲೂಟ್ ಆಗಿಬಿಟ್ಟಿದೆ. ಬಿತ್ತು ಒಬ್ಬ ಅವನಿಗೆ ತಿನ್ನು. ಆತ ಝೋನಲ್ಲಿ ಎಲಿಮಿನೇಟ್ ಆಗ್ಬಿಟ್ಟ ನೋಡು.
Double takedown.
ಮತ್ತೆ 1 vs 3 final match ಉಳಿದಿದೆ. ಇಲ್ಲಾದರೂ ನೀವು 1 vs 3 ಮಾಡಿ ತೋರಿಸ್ತೀಯಾ? ತೋರಿಸ್ತೀಯಾ ಅದನ್ನು ಹೇಳೋ ನನಗೆ.
ದೋಸ್ತ, ಈ ಮ್ಯಾಚ್ ನೀ ಮುಂದೆ ಇದ್ಬಿಡು, 1 vs 3 ಮಾಡಿ ತೋರಿಸ್ತೀನಿ ನಾನು. ನೀ ಬರೋಕೆ ಹೋಗ್ಬೇಡ, 1 vs 3 ಮಾಡಿ ತೋರಿಸೇ ತೋರಿಸ್ತೀನಿ, ನೀ ಅಲ್ಲೇ ಇದ್ಬಿಡು. ನೀ ಬಂದೆ ಅಂದ್ರೆ ನನಗೆ ಆಡ್ತಾರೆ ಹಿಡ್ತೈತಿ, ನೀ ಬರಕ್ಕೆ ಹೋಗ್ಬೇಡ, ಸುತ್ತಕೊಂಬ ನೀನು, ನಾ ಡೈರೆಕ್ಟಾಗಿ ಅಟ್ಯಾಕ್ ಮಾಡ್ತೀನಿ.
ನೋಡಿ ಗೆಳೆಯರೆ, ನನ್ನ ದೋಸ್ತಗೆ ನಾ ಬಂದ್ರೆ ಏನೋ ಒಂದು ಇದಾದಂಗೆ ಅಂತಂತೆ, ಹೊಡೆಯೋಕ್ಕಾಗೋಲ್ಲ ಅಂತ. ಈ ನೋಡೋಣ, ನೀನೇ ಹೋಗು ಒಳಗಡೆ ಆಶ್ ಹೋಗು ನೀನು, ನಾ ಸುತ್ತ ಹಾಕೊಂಬರ್ತೀನಿ. 1 vs 3 ಮಾಡು ನೋಡೋಣ, ಆ ಪ್ರಕಾರ ಇರ್ಬೇಕು ನೀನು. ಆದರೆ ಪಾರ್ಟಿ ಕೊಡ್ಸೋದು ಮಾತ್ರ ಮರಿಬೇಡ ದೋಸ್ತ. ಎಗ್ ರೈಸ್ ಅಂಗಡಿಗೆ ಇವತ್ತು ಹೋಗೋನು, ನೀ ಕೊಡಿಸ್ಲೇಬೇಕು ನನಗೆ. ನೀನು ಬಿಡೋದಂತೂ ಸುಳ್ಳು ಮಾತು. ನಾನು ಕಾಲೇಜಲ್ಲಾದರೂ ಭೇಟಿ ಆಗೇ ಆಗ್ತೀಯ ನೀನು. ಎಗ್ ರೈಸ್ ಮಾತ್ರ ಕೊಡ್ಸೋದು ಬಿಡೋದೇ ಇಲ್ಲ, ನೀ ಕೊಡಿಸ್ಲೇಬೇಕು. ಹಾಂ, ಒಬ್ಬವನ್ನಂತೂ ನಾಲ್ಕು ಮಾಡಿದೆ, ಪ್ರೋ ಪ್ಲೇಯರ್ ಇದೆ ಬಿಡಪ್ಪ ನೀನು. ಹೊಡಿ ಹೊಡಿ, ಒಬ್ಬವನು ಹೊಡೆದ್ರಲ್ಲ ಮೂವರನ್ನು ಹೊಡೆದು ತೋರ್ಸು ನೀನು.
First Doom.
ಹ್ಞೂ, ಪೂರಾ ಕಿಲ್ ತೊಗೊಂಬಿಟ್ಟ ಒಬ್ಬವನು ಹೊಡೆದು. ಇನ್ನೊಬ್ಬವನು ಹೊಡಿ ನೋಡೋಣ.
ಇಲ್ಲೇ ಇರ್ಬೇಕನ್ಸುತ್ತೆ ಅವನು. ಅವನು ಹೊಡೆದ್ಬಿಡು, ಬರಲ್ಲ, ಒಳಗಡೆ ಬರಲ್ಲ.
ಲೇ ದೋಸ್ತ, ನೀವು ಒಳಗೆ ಬರಕ್ಕೆ ಹೋಗ್ಬೇಡ, ಹೊರಗಡೆನ ಸುತ್ತಾಕ್. ನೀ ಬರಕ್ಕೆ ಹೋಗ್ಬೇಡ. ನಾ 1vs3 ಮಾಡಿ ತೋರಿಸ್ತೀನಿ ಅನ್ನಲ್ಲ, ನೀವು ಒಳಗೆ ಬರಕ್ಕೆ ಹೋಗ್ಬೇಡ. ನೋಡು, ಆಲ್ರೆಡಿ ಮತ್ತೊಬ್ಬ ಅವನು ಇನ್ನು ಒಬ್ಬನ ಉಳ್ದಾನ ಆತ. ಅಲ್ಲೋ ದೋಸ್ತ, ಐತ ಗನ್ನನ ತಂದಿಲ್ಲ ಲೋಪ. ಹೆಂಗೆ ಹೊಡಿಬೇಕು ನೋಡಿ ಅವನು. ಏನಂತೇಳಿ ಡ್ಯಾಮೇಜ್ ಅಂತೂ ಒಂದೇ ಶಾಟ್. ನಡಿ, ಬಾಯ್ ಬಾಯ್. ಹೆಂಗೆ ಬೀಳತ್ತೆ ನೋಡಿ ಈಗ ಅವ್ನಿಗೆ ಹೆಡ್ಡೆ ಹೊಡಿತೀನಿ. ಲೇಪ, ಎಂಥ ಕಿಲೋ ಹಚ್ಚು ಮರೆ ನೀ.
ನೋಡಿ ಗಾಯ್ಸ್, ನನ್ನ ಗೆಳೆಯನ್ ಲಾಸ್ಟ್ ಕಿಲ್ ಹೊಡೆದ್ಬಿಟ್ಟೆ. 1vs2 ಆಯಿತು ಒಂದು. ಇಟ್ಟತನ ನೋಡೋದಕ್ಕೆಲ್ಲರಿಗೂ ಧನ್ಯವಾದಗಳು. ಲೈಕ್ ಹಾಗೂ ಸಬ್ಸ್ಕ್ರೈಬ್ ಕೂಡ ಮಾಡಿಬಿಡಿ.